ದಕ್ಷಿಣ ಕಾಶಿ ನಂದಿ ಕ್ಷೇತ್ರದಲ್ಲಿ ಗಿರಿ ಪ್ರದಕ್ಷಿಣೆ. ಪ್ರತಿ ವರ್ಷ ಆಷಾಢ ಮಾಸದ ಕೊನೆಯ ಸೋಮವಾರ ಗಿರಿ ಪ್ರದಕ್ಷಿಣೆ. ಗಿರಿ ಪ್ರದಕ್ಷಿಣೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಭಾಗಿ. 17 ಕಿಲೋಮೀಟರ್ ದೂರ ಪಾದಯಾತ್ರೆ ನಡೆಸುವ ಭಕ್ತರು, ನಂದಿಗಿರಿ ಧಾಮವನ್ನ ಸುತ್ತು ಹಾಕುವ ಭಕ್ತರು. ನಂದಿಗಿರಿ ಧಾಮ ಸುತ್ತಿದ್ರೆ ಕೈಲಾಸ ಸುತ್ತಿದ ಹಾಗೆ ಎನ್ನುವ ನಂಬಿಕೆ. ಗಿರಿ ಪ್ರದಕ್ಷಿಣೆಗೂ ಮುನ್ನ ಭೋಗನಂದೀಶ್ವರ ಸ್ವಾಮಿಯ ದರ್ಶನ ಪಡೆಯುವ ಭಕ್ತರು, ಸಾಲುಗಟ್ಟಿ ನಿಂತು ದರ್ಶನ ಪಡೆಯುತ್ತಿರುವ ಭಕ್ತರು. ದೇವರ ದರ್ಶನ ಪಡೆಯಲು ನೂಕುನುಗ್ಗಲು. ಭೋಗನಂದೀಶ್ವರ ದೇವಸ್ಥಾನದಲ್ಲಿ ಜನಸಾಗರ. ಚಿಕ್ಕಬಳ್ಳಾಪುರ ತಾಲೂಕಿನ ನಂದಿ ಗ್ರಾಮ.
ನನ್ನ ಹೆಸರು ವಿಜಯ ಅಂತ. ನಾವು ಚಿಕ್ಕಬಳ್ಳಾಪುರದಿಂದ ಬಂದಿದ್ದೀವಿ. ಪ್ರತಿ ವರ್ಷ ಇದೇ ಥರ ಬರ್ತೀವಿ. ಆಷಾಢ ಮಾಸ ಕೊನೆ ಸೋಮವಾರ ಬರೋದ್ರಿಂದ, ಪ್ರದಕ್ಷಿಣೆ ಮಾಡೋದ್ರಿಂದ ನಂದಿ ಬೆಟ್ಟಕ್ಕೆ ತುಂಬ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ನಾವು ನಂಬಿದ್ದೀವಿ. ಒಳ್ಳೇದಾಗಿದೆ. ಅದಕ್ಕಾಗಿ ಪ್ರತಿ ವರ್ಷ ಇದೇ ಥರ ಬರ್ತೀವಿ. ತುಂಬ ನಂಬಿದ್ದೀವಿ ದೇವ್ರನ್ನ. ದೇವರಲ್ಲಿ ತುಂಬ ನಂಬಿಕೆ ಇಟ್ಟಿರೋದ್ರಿಂದ ನಮ್ಗೆ ಒಳ್ಳೇದೇ ಆಗಿದೆ.
ಏನು ವಿಶೇಷತೆ?
ಆಷಾಢ ಮಾಸ ಕೊನೆ ಸೋಮವಾರ ಅಮ್ಮನವ್ರಿಗೆ ಪ್ರದಕ್ಷಿಣೆ ಮಾಡ್ದಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು.
ಎಷ್ಟು ಪ್ರದಕ್ಷಿಣೆ?
ಅಂದರೆ ಪ್ರತಿ ವರ್ಷ ಒಂದೇ ಪ್ರದಕ್ಷಿಣೆ ಅಷ್ಟೇ. ಪ್ರತಿ ವರ್ಷ ಮಾಡೋದ್ರಿಂದ ತುಂಬ ಒಳ್ಳೇದಾಗತ್ತೆ.
ಈ ಕಾಲ್ನಡಿಗೆ
9, 5 ಆ ಥರ ಎಷ್ಟಾದರೂ ಮಾಡ್ಬೋದು, ಅವ್ರವ್ರ ಇಚ್ಛೆ.
ಕಾಲ್ನಡಿಗೆಲ್ಲೇ ಬರುತ್ತೆ.
ಹಾಂ, ಬರೀ ಕಾಲ್ನಡಿಗೆಯಲ್ಲಿ, ಚಪ್ಪಲಿ ಶೂ ಏನೂ ಹಾಕಿಲ್ಲ.
ನಾವು ವಿಜಯಪುರದಿಂದ ಬಂದಿದ್ದೀವಿ. ಇವತ್ತು ಕೊನೆ ಸೋಮವಾರ, ಆಷಾಢ ಸೋಮವಾರ, ಕೊನೆ ಸೋಮವಾರ ಇರೋದ್ರಿಂದ ತುಂಬ ಒಳ್ಳೆಯದು. ಅದಕ್ಕೋಸ್ಕರ ಕಾಲ್ನಡಿಗೆಯಲ್ಲೇ ಬರಬೇಕು. ಇದು ವರ್ಷಕ್ಕೊಂದ್ಸಾರಿ ನಡೆಯುತ್ತೆ. ನಡೆದ್ರೆ ಒಳ್ಳೆಯದು ಅಂತ ತುಂಬ ಒಳ್ಳೆಯದಾಗುತ್ತೆ. ಬಟ್ ಇದು ಒಬ್ಬೊಬ್ಬರು ಹರ್ಕೆಗಳು ಇಟ್ಕೊಂಡಿರ್ತಾರೆ, ಹರ್ಕೆಯಿಂದನೂ ಬರ್ತಾರೆ ಒಳ್ಳೆಯದಾಗುತ್ತೆ ಅಂತೇಳಿ. ವರ್ಷಕ್ಕೊಮ್ಮೆ ಒಂದು ಸಾರಿ ಬಂದರೆ ತುಂಬ ಒಳ್ಳೇದು ಅಂತೇಳಿ ಎಲ್ಲರೂ ಬಂದೇ ಬರ್ತೀವಿ. ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಬಟ್ ಕಾಲ್ನಡಿಗೆ ಅಂತಂದರೆ ಪಾದರಕ್ಷೆಗಳು ಹಾಕ್ಕೊಳ್ದೆ ಬರಬೇಕು, ಮೇಯ್ನು ಇಂಪಾರ್ಟೆಂಟು. ಬಟ್ ಎಲ್ಲರೂ ಪಾದರಕ್ಷೆಗಳು ಹಾಕ್ಕೊಂಡು ಬರ್ತಾರೆ, ಅದು ಮೇಯ್ನು ಕಂಟ್ರೋಲ್ ಮಾಡಬೇಕು ನೆಕ್ಸ್ಟ್ ಇದರಿಂದ ಅಂತೇಳಿ ಕೇಳ್ಕೊತೀವಿ. ತಿರುವಣ್ಣಾಮಲೆಯಲ್ಲಿ ಹೋಗ್ತೀವಿ ನಾವು, ಟೆಂಪಲ್ಗೆ ತಿರುವಣ್ಣಾಮಲೆಯಲ್ಲಿಗೂ ಹೋಗ್ತೀವಿ. ಮತ್ತು ಇದು ವರ್ಷಕ್ಕೆ ಒಂದು ಸಾರಿ, ಇದು ಅದು ತಿಂಗ್ಳಿಗೆ ಒಂದು ಸಾರಿ ಆಗುತ್ತೆ, ಅಲ್ಲೂ ಹೋಗ್ತೀವಿ. ಮೇಯ್ನು ಇಲ್ಲಿ ವರ್ಷಕ್ಕೆ ಒಂದು ಸಾರಿ ಆಗುತ್ತೆ, ಅದಕ್ಕೋಸ್ಕರ ಇಲ್ಲಿ ಬಂದು ಹೋದರೆ ಒಳ್ಳೆಯದು ಅಂತ. 16 ಕಿಲೋಮೀಟ್ರ್ ಆಗುತ್ತೆ ನಂದಿಯಿಂದ ಸುತ್ತಾಕೋದು 16 ಕಿಲೋಮೀಟ್ರ್ ಆಗುತ್ತೆ. ಬಟ್ ತುಂಬ ಒಳ್ಳೆಯದು, ಎಲ್ಲರೂ ಬರಬೇಕು ಅಂತೇಳಿ ಕೇಳ್ಕೊತೀವಿ. ವರ್ಷಕ್ಕೊಮ್ಮೆ ಎಲ್ಲರೂ ಬರಲಿ ಅಂತೇಳಿ ಕೇಳ್ಕೊತೀವಿ.
ಹೆಸರು ಸುಷ್ಮಾ, ಬೂದ್ಗೆರೆಯಿಂದ ಬಂದಿದ್ದೀವಿ ನಾವು. ಇಲ್ಲಿ ಕಡೆ ಕಾರ್ತಿಕ್ ಸೋಮವಾರ, ಆಷಾಢ ಕಾರ್ತಿಕ್ ಸರಿ ಅದಕ್ಕೆ ಕಡೆ ಆಷಾಢ ಸೋಮವಾರ ಈ ಥರ ಗಿರಿ ಪ್ರದಕ್ಷಿಣೆ ಅಂತ ಮಾಡ್ತಾರೆ. 84 ವರ್ಷದಿಂದ ಇದನ್ನು ಮಾಡ್ತಾ ಇದ್ದಾರೆ. ನಮಗೆ 5-6 ವರ್ಷಕ್ಕೆ ಮುಂಚೆ ಗೊತ್ತಾಯಿತು. ನಮ್ಮದು ಮನೆ ದೇವರು ನಂದಿ, ಹಂಗಾಗಿ ನಾವು ಬರೋಣ ಅಂತ ಬಂದ್ವಿ. ಇದು ಎರಡನೇ ಟೈಮ್ ನಾವು ಬರ್ತಾ ಇರೋದು. ನಮಗೆ ದೇವ್ರ ಮೇಲೆ ತುಂಬ ನಂಬಿಕೆ ಇದೆ, ಹಂಗಾಗಿ ಒಂದು ಒಳ್ಳೆ ಕೆಲಸ ಅಂತ ಬರ್ತಾ ಇದ್ದೀವಿ.
ನನ್ನ ಹೆಸರು ಶಿವಕನ್ಯಾ ಅಂತ. ನಾವು ವಿಜಯಪುರದಿಂದ ಆ್ಯಕ್ಚುಲಿ ನಂದಿ ಪ್ರದಕ್ಷಿಣೆ ಹಾಕೋದಕ್ಕೆ ಬಂದಿದ್ದೀವಿ. ಇದು ಆಷಾಢ ಮಾಸದ ಕೊನೆ ಸೋಮವಾರ ನಂದಿ ಪ್ರದಕ್ಷಿಣೆ ಹಾಕೋದು ತುಂಬ ವಿಶೇಷ. ನಾವು ಸಹ ಇದು ಮೊದಲನೇ ಸರ್ತಿ ಬರ್ತಾ ಇರೋದು. ಸುಮಾರು ವರ್ಷಗಳಿಂದ ಸುಮಾರು ಜನ ಬರ್ತಾರೆ. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾವು 4:30ಗೆಲ್ಲ ಬಿಟ್ವಿ, ಇನ್ನು ಈಗ ತಲುಪ್ತಾ ಇದ್ದೀವಿ. ಕಣವೆ ಬಸವಣ್ಣ ಹತ್ರ ಈಗ ಬಂದಿದ್ದೀವಿ. ಚೆನ್ನಾಗಿರುತ್ತೆ ಇದು ಒಂಥರ ಫ್ರೆಂಡ್ಸ್ ಜೊತೆ ಎಲ್ಲ ನಂದಿ ಪ್ರದಕ್ಷಿಣೆ ಹಾಕೋದು ತುಂಬ ಚೆನ್ನಾಗಿರುತ್ತೆ. ಪ್ರಕೃತಿ ವಿಸ್ಮಯನೂ ಚೆನ್ನಾಗಿದೆ, ನೋಡೋದಕ್ಕೆಲ್ಲ ತುಂಬ ಚೆನ್ನಾಗಿದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.